ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ, ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಮಂಡ್ಯದಲ್ಲಿಂದು ರಾಷ್ಟ್ರೀಯ ಲೋಕ್ ಅದಾಲತ್ ಅನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ರಾಜಿ ಸಂಧಾನದ ಮೂಲಕ ಹಲವಾರು ಪ್ರಕರಣಗಳನ್ನು ಸ್ಥಳದಲ್ಲೇ ಇತ್ಯರ್ಥ ಮಾಡಲಾಯಿತು. ದೂರದರ್ಶನದೊಂದಿಗೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಆನಂದ್, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಲೋಕ್ ಅದಾಲತ್ನಲ್ಲಿ ಭಾಗವಹಿಸಿ ಪ್ರಕರಣಗಳನ್ನು ಕಾನೂನುಬದ್ಧವಾಗಿ ಇತ್ಯರ್ಥಪಡಿಸಿಕೊಳ್ಳುವುದರಿಂದ ಆರ್ಥಿಕವಾಗಿ ಉಳಿತಾಯಕ್ಕೂ ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಬರುತ್ತೆ ಮತ್ತು ಇಬ್ಬರಿಗೂ ಸಹ ನ್ಯಾಯ ಸಿಗುತ್ತೆ. ಸಮಾಧಾನಕರ ರೀತಿಯಲ್ಲಿ ಇಬ್ಬರು ಸಹ ವಿನ್ ವಿನ್ ಸಿಚುವೇಶನ್ ಆಗ್ತಾರೆ. ಇದರಿಂದ ವ್ಯಾಜ್ಯ ಬಗೆಹರಿದು ಜನರು ಅತಿ ಶೀಘ್ರದಲ್ಲೇ ನ್ಯಾಯ ಪಡ್ಕೊಳ್ಳುವಂಥದ್ದು ಈ ಲೋಕ ಅದಾಲತ್ ಏನಿದೆ ಇದನ್ನು ಸದುಪಯೋಗ ಪಡಿಸ್ಕೊಂಡಲ್ಲಿ ಆದಷ್ಟು ಪ್ರಕರಣಗಳು ಕಡಿಮೆ ಆಗುತ್ತೆ. ಇದರಿಂದ ನ್ಯಾಯಾಲಯದ ಮೇಲಿನ ಒತ್ತಡವೂ ಸಹ ಕಡಿಮೆ ಆಗುತ್ತೆ, ಹಣ ಸಹ ಉಳಿತಾಯ ಆಗುತ್ತೆ, ಸಮಯ ಸಹ ಉಳಿತಾಯ ಆಗುತ್ತೆ.
ವಕೀಲರಾದ ದೀಪಿಕಾ, ರೈತರು ರಾಜಿ ಸಂಧಾನದ ಮೂಲಕ ತಮ್ಮ ತಮ್ಮ ಪ್ರಕರಣಗಳನ್ನು ಇಲ್ಲಿ ಇತ್ಯರ್ಥ ಮಾಡಿಕೊಳ್ಳುವುದರಿಂದ ಹಣ ಮತ್ತು ಸಮಯ ಉಳಿತಾಯವಾಗಲಿದೆ ಎಂದರು.
ರೀತಿಯಲ್ಲಿ ನಾವು ಈ ಅದಾಲತ್ನಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಹೆಚ್ಚಿನ ಪ್ರಕರಣಗಳನ್ನು ಅದಾಲತ್ನಲ್ಲಿ ಮುಗಿಸ್ಕೊಂಡ್ರೆ ಎಲ್ಲರಿಗೂ ಸಹ ಅದು ವಕೀಲರ ಒಂದು ಶುಲ್ಕ ಆಗಿರ್ಬೋದು, ನ್ಯಾಯಾಲಯದ ಶುಲ್ಕ ಆಗಿರ್ಬೋದು, ಹಾಗೂ ಸಮಯದ ಏನು ಇರುತ್ತೆ ಒಂದು ಸಮಯವನ್ನು ಸಹ ನಾವಿಲ್ಲಿ ಉಳಿಸ್ಬೋದು.
ರಾಜಿ ಸಂಧಾನದಲ್ಲಿ ಪಾಲ್ಗೊಂಡಿದ್ದ ಅಣ್ಣಯ್ಯ, ಬೆಳೆ ಸಾಲ ಪಡೆಯಲಾಗಿತ್ತು, ಬ್ಯಾಂಕ್ನವರು ಯಾವುದೇ ನೋಟಿಸ್ ನೀಡದೆ ತಮ್ಮ ಮೇಲೆ ಪ್ರಕರಣ ದಾಖಲಿಸಿದರು. ಈ ಹಿನ್ನೆಲೆಯಲ್ಲಿ ಸಮಸ್ಯೆ ಇತ್ಯರ್ಥಪಡಿಸಿಕೊಳ್ಳಲು ಆಗಮಿಸಿರುವುದಾಗಿ ತಿಳಿಸಿದರು.
ಆ ಬೆಳೆ ಸಾಲನ ಕಟ್ಟಿರಲಿಲ್ಲ, ಹಂಗಾಗಿ ಯಾವುದೇ ಇನ್ಫಾರ್ಮೇಷನ್ ಇಲ್ದೇ ಬ್ಯಾಂಕ್ನವರು ನಮಗೆ ನೋಟಿಸು ಕೊಡ್ದೇ ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ ಕೋರ್ಟ್ನಲ್ಲಿ. ಕೇಸ್ ಹಾಕ್ಲಿ ಬಂದಿದ್ದೀವಿ. ಈಗ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಕರೆದ್ರು, ನೋಟಿಸ್ ಕೊಟ್ಟು ಬಂದಿದ್ದೀವಿ ಈಗ.
ಸುರೇಶ್, ಲೋಕ್ ಅದಾಲತ್ ಮೂಲಕ ಸಮಸ್ಯೆ ಬಗೆಹರಿದಿದೆ ಎಂದರು.
ಇವಾಗ ಮಧ್ಯ ಬಂದಿರಲಿಲ್ಲ, ಅವ್ರು ಬರಬೇಕಾದ್ರೆ ಮಧ್ಯ ಜೇನು ಒಳ ಹೊಡೆದ್ಬಿಟ್ಟು ಕಣ್ಣು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗೋರು ಅಂತೇಳಿ ಕನ್ವಿನ್ಸ್ ಮಾಡಿದ್ವಿ. ಅವ್ರದ್ದು ನಲ್ವತ್ತು ಸಾವಿರ ರೂಪಾಯಿಗೆ ಸೆಟ್ಲ್ಮೆಂಟ್ ಆಗಿದೆ. ಇನ್ನೊಬ್ರು ಸ್ನೇಹಿತರ ಜೊತೆಲಿ ಬಂದಿದ್ದಾರೆ. ಎಲ್ಲರಿಗೂ ಇದರಿಂದ ಅನುಕೂಲ ಆಗ್ತಾ ಇದೆ ಮೇಡಮ್. ಲೋಕ ಅದಾಲತ್ತಿಂದ ಅನುಕೂಲ ಆಗಿದೆ.